ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ರೀ. ಬರ್ರಿ, ಇವತ್ತು ಲೇಯರಾಗಿ ಚಪಾತಿ ಮಾಡೋದು ಹೆಂಗೆ, ಮತ್ತು ಟಿಶ್ಯೂ ಪೇಪರ್ನಷ್ಟು ತೆಳುವಾಗಿ ಚಪಾತಿ ಮಾಡೋದು ಹೆಂಗೆ, ಅದ್ರ ಜೊತೆಗೆ ಸಾಫ್ಟಾಗಿ ಚಪಾತಿ ಮಾಡೋದು ಹೆಂಗೆ ಅಂಥೇಳಿ ಅದಕ್ಕೆ ಏನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅದನ್ನೆಲ್ಲ ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ಹಂಗೆ ಇನ್ನೊಂದು ಏನು ಅಂತಂದ್ರೆ, ಚಪಾತಿನ ನೀವು ಸಂಜೆ ಗಂಟ ಇಟ್ರೂ ಕೂಡ ತುಂಬಾ ಸಾಫ್ಟಾಗಿ ಇರೋ ರೀತಿ ನಾವು ಚಪಾತಿನ ಹೆಂಗೆ ಸ್ಟೋರ್ ಮಾಡಬೇಕು ಅದನ್ನೆಲ್ಲ ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸಿಕೊಡ್ತೀನಿ ರೀ. ಈಗ ನೀವು ನನ್ನ ಕೈಯಾಗ ಚಪಾತಿ ನೋಡಾಕತ್ತಿರ್ಬೇಕು ರೀ. ಟಿಶ್ಯೂ ಪೇಪರ್ ಹಿಂಗತಿನ ಕಾಣಾಕುಂತೈತಿ ಅಂದ್ರೆ ಕೆಳಗಡೆ ನನ್ನ ಕೈನೂ ಕೂಡ ಕಾಣಾಕತ್ತೈತಿ. ನಾನು ನಿಮ್ಗೆ ಇನ್ನೊಂದು ಚಪಾತಿನೂ ಕೂಡ ಓಪನ್ ಮಾಡಿ ತೋರಿಸ್ತೇನೆ ರೀ. ಎಷ್ಟು ಈಸಿಯಾಗಿ ಲೇಯರ್ ಬಿಟ್ಕೊಂತೈತಿ ನೀವು ನೋಡ್ತಿರ್ಬೇಕ್ರಿ. ಎಲ್ಲೂ ಕೂಡ ಚಪಾತಿ ಹರಿಯಂಗಿಲ್ಲ. ಹಂಗೆ ಒಳಗಡೆನೂ ಕೂಡ ನೀವು ನೋಡ್ತಿರ್ಬೋದು ಎಷ್ಟು ಹದವಾಗಿನ ಅದು ಬೆಂದತಿ ಅಂಥೇಳಿ. ನಾನೀಗ ಎರಡು ಚಪಾತಿನ ಹಿಡಿದು ನಿಮ್ಗೆ ತೋರ್ಸಾಕುಂತೀನಿ. ನಾನು ಎಷ್ಟು ಕಿವುಚಿದ್ರೂ ಕೂಡ ಅದೆಲ್ಲೂ ಕೂಡ ಚಪಾತಿ ಒಂದು ಚೂರು ಹರಿಯಾಕತ್ತಿಲ್ರಿ. ಹಿಂಗೆ ಚಪಾತಿ ಮಾಡೋದು ಹೆಂಗೆ, ಇದನ್ನು ಸ್ಟೋರ್ ಮಾಡೋದು ಹೆಂಗೆ, ಇದನ್ನು ಬೇಯಿಸೋದು ಹೆಂಗೆ, ಹಿಟ್ಟು ಯಾವ ಹದದೊಳಗೆ ಕಲ್ಸ್ಕೋಬೇಕು, ಹಂಗೆ ನಾವು ಅದಕ್ಕೆ ಏನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅದನ್ನೆಲ್ಲ ನಾನು ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ರೀ. ನೋಡಿರಿ, ನೀವು ಯಾವುದೇ ಚಪಾತಿನ ಓಪನ್ ಮಾಡಿರಿ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಲೇಯರ್ ಆಗಿನ ಬರ್ತೈತ್ರಿ. ನೀವು ಯಾವುದೇ ಚಪಾತಿನ ನೋಡಿರಿ ನೀವು ಅಷ್ಟ ತೆಳುವಾಗಿನ ಇರ್ತೈತ್ರಿ. ನೀವು ಚಪಾತಿ ನನ್ನ ಕೈಯಾಗ ನೋಡಾಕತ್ತಿರ್ಬೇಕು, ಅಷ್ಟ ತೆಳುವಾಗಿನ ಬಂದೈತಿ. ಬರ್ರಿ, ಹಂಗಾರ ತಡ ಮಾಡೋದು ಬೇಡ. ಇದನ್ನು ಹಿಟ್ಟು ನಾನು ಹ್ಯಾಂಗೆ ಕಲ್ಸ್ಕೊಂಡೀನಿ, ಇದಕ್ಕೆ ಏನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ ಅದನ್ನೆಲ್ಲ ಇವತ್ತು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕುಂತೀನಿ ರೀ. ನೋಡಿರಿ, ಇಲ್ಲಿ ನಾನು ಮೊದಲ ಗೋಧಿ ಹಿಟ್ಟ ತೊಗೊಂಡೇನಿ ರೀ. ಗೋಧಿ ಹಿಟ್ಟನ್ನು ನೀಟಾಗಿ ಜರಡಿ ಹಿಡಿದು ಇಟ್ಕೊಂಡೇನಿ ರೀ. ಒಂದ್ಸರಿ ಕ್ಲೀನ್ ಮಾಡ್ಕೊಬಿಡ್ರಿ, ಏನಾರು ನುಸಿ ಹುಳ ಆ ಥರದ್ದು ಇರ್ತೈತಲ್ರಿ, ಒಂದ್ಸರಿ ಕ್ಲೀನ್ ಮಾಡ್ಕೊಬಿಡ್ರಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕೋತೇನೆ ರೀ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೊಂಡೇನಿ ರೀ. ಹಂಗೆ ನೆಕ್ಸ್ಟ್ ಇದಕ್ಕೆ ಸಣ್ಣ ಚಮಚದೊಳಗನ ಒಂದು 4 ಚಮಚದಷ್ಟು ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಒಂದು ಸ್ಪೂನ್ ಹೆಚ್ಚು ಕಮ್ಮಿ ಆದ್ರೂ ನಡಿತೈತ್ರಿ. ಈಗ ಎಣ್ಣೆ ಹಾಕೊಂಡ್ನಲ್ರಿ, ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ಹೇಳ್ತೀನಿ ನೋಡಿರಿ. ಇದನ್ನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್. ಚಪಾತಿ ಸಾಫ್ಟ್ ಆಗ್ಬೇಕಂತಂದ್ರೆ ಇದಕ್ಕೆ ನಾವು ಮೊಸರು ಆ್ಯಡ್ ಮಾಡ್ಕೋಬೇಕ್ರಿ. ಮೊಸರು ಆ್ಯಡ್ ಮಾಡ್ಕೊಂಡು ನಾವೇನಾರು ಚಪಾತಿ ಮಾಡಿದ್ವಿ ಅಂತಂದ್ರೆ ಸಿಕ್ಕಾಪಟ್ಟೆ ಸಾಫ್ಟಾಗಿನ ಚಪಾತಿ ಬರ್ತೈತ್ರಿ. ಒಂದು ವೇಳೆ ನಿಮ್ಮ ಮನ್ಯಾಗ ಮೊಸರಿಲ್ಲ, ನಾವೇನು ಮಾಡ್ಬೇಕು ಅನ್ನಂಗಿದ್ರೆ ಅದಕ್ಕೂ ಕೂಡ ನಾನು ನಿಮ್ಗೆ ಒಂದು ಸೊಲ್ಯೂಷನ್ ಹೇಳ್ತೇನೆ ರೀ. ಮೊಸರಿಲ್ಲ ಅಂತಂದ್ರೆ ನೀವು ಹಾಲು ಯೂಸ್ ಮಾಡಿರಿ. ಹಾಲು ಯೂಸ್ ಮಾಡೋದ್ರಿಂದನೂ ಕೂಡ ಅಷ್ಟೇ ರೀ, ಚಪಾತಿ ಭಾಳ ಸ್ಮೂತಾಗಿನ ಬರ್ತೈತ್ರಿ. ಚಪಾತಿ ಒಂದೇ ಅಲ್ರಿ, ಪೂರಿಗೂ ಕೂಡ ತುಂಬಾ ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಬಳಸಿ ನಾನು ಪೂರಿಗಳೆಲ್ಲ ಮಾಡ್ತೀನಿ ರೀ. ಅದನ್ನು ನಾನು ನಿಮ್ಗೆ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ರೀ. ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಕತ್ತೈತಿ ಅಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ನಾನು ಕೊಡೋ ಟಿಪ್ಸ್ಗಳು ನಿಮ್ಗೆ ಖಂಡಿತ ಯೂಸ್ ಆಕೈತಿ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ವಾಚ್ ಮಾಡಾಕುಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನಂದು ನನ್ನ ಕನಸು ಅಂತ ಫೇಸ್ಬುಕ್ ಪೇಜ್ ಐತ್ರಿ, ಅದ್ರಾಗೂ ಕೂಡ ನಾನು ರೆಸಿಪೀಸ್ಗಳನ್ನ ಶೇರ್ ಮಾಡ್ಕೊತಿರ್ತೀನಿ ರೀ.
ಅದನ್ನು ಕೂಡ ಫಾಲೋ ಮಾಡಿರಿ. ಈಗ ನಾನು ನೋಡಿರಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ಚೆನ್ನಾಗಿ ಕಲ್ಸ್ಕೊತೀನಿ ರೀ. ಚಪಾತಿ ಹಿಟ್ಟನ್ನ ಹೆಂಗೆ ಕಲಸ್ಬೇಕು? ಎಲ್ಲರೂ ಹೇಳ್ತಾರೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊ, ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊ ಅಂತ. ಚಪಾತಿ ಹಿಟ್ಟು ಯಾವ ಹದದಾಗ ಇರ್ಬೇಕು ರೀ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ನೋಡಿರಿ, ಈಗ ಚಪಾತಿಗೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಫಸ್ಟು ಅದನ್ನು ನಾವು ಉಪ್ಪು ಮೊಸರು ಮತ್ತು ಅದನ್ನು ಹಾಕಿದ್ವಲ್ರಿ, ಅದನ್ನ ಒಂದು ಸತಿ ಹಂಗೆ ಮಿಕ್ಸ್ ಮಾಡಿಕೊಂಡು ಆ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ನೀರು ನಾವು ಒಂದೇ ಸರಿಗೆ ಸಡನ್ ಹಾಕಿ ಎಲ್ಲ ಹಾಕ್ಕೊಂಡು ಕಲ್ಸ್ಕೋಬಾರ್ದ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕ್ರಿ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀವಿ ನೋಡ್ರಿ, ಅಷ್ಟು ಚೆನ್ನಾಗಿ ಚಪಾತಿ ಬರ್ತೀವಿ ರೀ. ನೋಡ್ರಿ, ಈಗ ನಾನು ಚಪಾತಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳಕುಂತೀನಿ ರೀ. ಸ್ವಲ್ಪ ಸ್ವಲ್ಪ ನೀರನ್ನ ನೋಡಿ ಹಾಕ್ಕೊಳ್ರಿ. ಹಂಗೆ ಒಬ್ಬೊಬ್ಬರು ತುಂಬಾ ಮೆತ್ತಗನ ಹಿಟ್ಟು ಕಲ್ಸ್ಕೊತಾರೆ ರೀ. ತುಂಬ ಮೆತ್ತಗನ ಹಿಟ್ಟಿರಬಾರ್ದ್ರಿ. ಆಮೇಲೆ ನಾವು ಹಿಟ್ಟು ಕಲ್ಸಿದ ಮ್ಯಾಗ ಮಿನಿಮಮ್ ಒಂದು 15 ನಿಮಿಷನಾರ ಅದನ್ನು ನಾವು ನೆನೆಯಾಕೆ ಬಿಡ್ಬೇಕು ರೀ. ನಿಮಗಿನ್ನೂ ಟೈಮ್ ಇತ್ತಂದ್ರೆ ನೀವು ಆರಾಮಾಗಿ ಒಂದು ತಾಸು ಬಿಟ್ಕೊಳ್ರಿ, ಇನ್ನೂ ಚೆನ್ನಾಗಿ ಬರ್ತೈತಿ. ಟೈಮ್ ಇರಂಗಿಲ್ಲ, ಈಗ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾವ, ಅರ್ಜೆಂಟ್ ಇರ್ತೈತಿ ಅನ್ನೋರು ಏನು ಮಾಡ್ಬೇಕಂದ್ರೆ ಒಂದು 15 ನಿಮಿಷ ಬಿಟ್ಟು ನೋಡ್ರಿ ಸಾಕಾಕೈತಿ. ನಾನು ಇವತ್ತೇನು ಭಾಳ ಹೊತ್ತು ಬಿಟ್ಟಿಲ್ಲ ರೀ, ಒಂದು 15 ನಿಮಿಷ ಬಿಟ್ಟಿದ್ದೆ ನೋಡ್ರಿ ಅಷ್ಟನ್ನು. ಈಗ ಇದನ್ನು ಹಿಟ್ಟು ನೋಡ್ತಿರೋಕೆ ಈಗ ಕರೆಕ್ಟಾಗಿ ರೆಡಿ ಆಗೈತ್ರಿ. ಇದನ್ನ ಚೆನ್ನಾಗಿ ಇನ್ನೊಂದು 2 ನಿಮಿಷ ನಾದ್ಕೊಬಿಡ್ತೀನಿ ರೀ. ಮಿನಿಮಮ್ ಅಂದ್ರೆ ನೀವು ಒಂದು 7ರಿಂದ 8 ನಿಮಿಷನಾರು ನಾದ್ಕೋಬೇಕ್ರಿ. ನೋಡ್ರಿ, ಈಗ ಹಿಟ್ಟು ರೆಡಿ ಆಯ್ತು. ಹಿಟ್ಟು ನಾವು ಮುಟ್ಟಿದ್ರೆ ಬೆಳ್ಳು ಅದ್ರೊಳಗೆ ಮೂಡ್ಬೇಕ್ರಿ. ಇದು ಪರ್ಫೆಕ್ಟ್ ಹದ ಐತಿ ಅಂತ ಅರ್ಥ ರೀ. ಈಗ ಇದು ಹಿಟ್ಟು ರೆಡಿ ಆಗೈತಿ. ಇದ್ರ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಅಪ್ಲೈ ಮಾಡೋಣ್ರಿ. ಎಣ್ಣೆ ಅಪ್ಲೈ ಮಾಡ್ಕೊಬಿಟ್ಟು ಇದನ್ನು ಒಂದು ಪ್ಲೇಟ್ ಮುಚ್ಚಿ ಅಥವಾ ನೀವು ಒಂದು ಬಿಳಿ ಬಟ್ಟೆ ಎರಡರಲ್ಲಿ ನೀವು ಯಾವ್ದಾದ್ರು ಮುಚ್ಚಿಟ್ರೆ ನಡಿತೈತ್ರಿ. ಒಟ್ಟು ಅದಕ್ಕೆ ಗಾಳಿ ಹೋಗಿ ಅದು ಹಿಟ್ಟು ಎಟ್ಟೆ ಆಗಬಾರ್ದ್ರಿ. ಹಂಗೆ ಒಂದು ಪ್ಲೇಟ್ ಅಥವಾ ಒಂದು ಬಟ್ಟೆನ ಮುಚ್ಚಿಡ್ರಿ, ಒಂದು ಕಾಟನ್ ಬಟ್ಟೆನ. ನಾನಿಲ್ಲಿ ಇವತ್ತು ಪ್ಲೇಟ ಮುಚ್ಚಿಡಾಕುಂತೇನೆ ರೀ. ನಿಮ್ಗೆ ಹೇಳ್ಬೇಕಂದ್ರೆ ನಾನು ಪ್ಲೇಟ ಮುಚ್ಚಿಡ್ರಿ ಅಂತ ಹೇಳ್ತೀನಿ. ಪ್ಲೇಟ್ ಒಳಗೆ ಜಾಸ್ತಿ ಗಾಳಿ ಹೋಗಂಗಿಲ್ಲ ರೀ, ಅವಾಗ ಚೆನ್ನಾಗಿರ್ತೈತಿ, ಚೆನ್ನಾಗಿ ಹಿಟ್ಟು ಮೆತ್ತಗನ ಇರ್ತೈತೆ ರೀ. ಒಳಗೆ ಈಗ 10 ನಿಮಿಷ 15 ನಿಮಿಷ ಬಿಟ್ಟಿರ್ತೀವಲ್ಲ ರೀ. ಈಗ ನೋಡಿರಿ 15 ನಿಮಿಷ ನಾನು ಬಿಟ್ಟೀನಿ. ಇನ್ನೂ ಹಿಟ್ಟು ಎಷ್ಟು ಸಾಫ್ಟ್ ಆಗೈತಿ ಅಂತಂದ್ರೆ ನಾವು ನಾದಿರ್ತೀವಲ್ಲ ರೀ ಅಷ್ಟು ಚೆನ್ನಾಗಿ, ಅದಕ್ಕಿಷ್ಟು ಹಿಟ್ಟು ಸಾಫ್ಟ್ ಆಕೈತಿ. ನೀವು ಹಿಟ್ಟು ನಾದ್ಲಂಗನ ಹಂಗನ ಕಲಸಿಡ್ರಿ, ಹಿಟ್ಟು ಯಾವುದೇ ಕಾರಣಕ್ಕೂ ಸಾಫ್ಟ್ ಆಗಂಗಿಲ್ಲ ರೀ. ನೀವು ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೋತೀರಿ ನೋಡಿರಿ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರ್ತೇವ್ರಿ ಚಪಾತಿ. ಈಗ ನಾನು ನಿಮ್ಗೆ ತೋರಿಸಿದ್ನಿ ರೀ, ಒಂದು ಹದದೊಳಗೆ ಹಿಟ್ಟು ತೆಗ್ದು ನೋಡಿರಿ. ಈ ರೀತಿ ನೀವು ಹಿಟ್ಟು ಅಂದ್ರೆ ಉಳ್ಳಿ ತೆಗಿತೀರಿ ನೋಡ್ರಿ, ಚಪಾತಿ ಉದ್ದಕ್ಕೆ ಉಳ್ಳಿ ತಕ್ಕಂತ ನೋಡ್ರಿ. ಈ ರೀತಿ ತೆಗೆದ್ರೆ ಏನಾಕೈತಿ ಅಂದ್ರೆ ಎಲ್ಲ ಉಳ್ಳಿಗಳು ನಮ್ಗೆ ಒಂದೇ ಸಮಾನಾಗಿನ ಬರ್ತವ್ರಿ. ಚಪಾತಿ ಎಲ್ಲ ನಮಗೆ ಒಂದೇ ಸಮಾನಾಗಿನ ಬರ್ತವೆ. ಅದಕ್ಕೋಸ್ಕರ ನಾವು ಉಳ್ಳಿನ ಹಂಗನ ತೆಕ್ಕಂತೀವಿ ನೋಡ್ರಿ. ಹಿಂಗೆ ಚೆನ್ನಾಗಿ ನಿಂಗೆ ಹಿಟ್ಟು ಇದನ್ನು ಮಾಡಿಕೊಂಡು ಆ ಕೈಯಿಂದ ಒಂದು ನಾವು ಹಿಂಗೆ ಮುಷ್ಟಿ ಹಿಡಿತೇವಲ್ರಿ, ಹಂಗೆ ಮುಷ್ಟಿ ಹಿಡಿದ್ವಿ ಹಿಟ್ಟೊಳಗೆ ಅಂತಂದ್ರೆ ನಮಗೆ ಒಂದೇ ಹದದೊಳಗನ ಹಿಟ್ಟು ಬರ್ತೈತ್ರಿ. ನಮ್ಗೆ ಇನ್ನೂ ಒಂದು ಸರಿನೂ ತೋರಿಸ್ತೀನಿ ನೋಡ್ರಿ. ಹಿಂಗೆ ತೆಗೆದ್ರಲ್ಲ ಅಂದ್ರೆ ನೀವು ಹಿಟ್ಟು ನಮ್ಗೆ ಉಳ್ಳಿ ಎಲ್ಲ ಒಂದೇ ಸಮಾಕನ ಬರ್ತವೆ. ಇವತ್ತು ನಾನು ಕಲಸಿರೋ ಹಿಟ್ಟೊಳಗೆ ಒಂದು 15ರಿಂದ 16 ಚಪಾತಿ ಆಗ್ಯಾವ್ರಿ. ನಾನೆಲ್ಲ ಲೇಯರ್ ಒಳಗನ ಮಾಡ್ಕೊಂತೇನೆ ರೀ ಚಪಾತಿಗಳು. ನನಗೆ ಆ ಥರ ಮಾಡೋಕೆ ಭಾಳ ಇಷ್ಟ ನೋಡ್ರಿ. ಈಗ ಎಲ್ಲವೂ ಒಂದೇ ಹದದೊಳಗೆ ಅದವು. ಈಗ ಇಲ್ಲಿ ನೋಡ್ರಿ, ನಾನು ಎಲ್ಲ ಉಳ್ಳಿನ ತೆಗ್ದಿಟ್ಕೊಂಬಿಟ್ಟೇನಿ. ಒಂದು 15ರಿಂದ 16 ಉಳ್ಳಿಗಳದವು, ಎಲ್ಲವೂ ಒಂದು ಸಮಕನ ಅದಾವೀಗ ಉಳ್ಳಿಗಳು. ಹಿಟ್ಟನ್ನು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಸಾಫ್ಟ್ ಆಗೈತ್ರಿ. ಚಪಾತಿ ತಿನ್ನಾಕನ ಬೇಜಾರಾಗಂಗಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ. ಹಂಗೆ ಬ್ಯಾಚುಲರ್ಸ್ ಆಗಿದ್ರಿ ಅಂತಂದ್ರೂ ಈ ಟಿಪ್ಸ್ ನಿಮ್ಗೆ ಭಾಳನ ಯೂಸ್ ಆಕೈತ್ರಿ. ಬ್ಯಾಚುಲರ್ಸ್ ಆದಷ್ಟು ಚಪಾತಿನ ಹೆಚ್ಚಾಗಿ ಮಾಡ್ಕೋತಾರ್ರಿ. ಹಾಗಾಗಿ ಈ ಟಿಪ್ಸ್ಗಳನ್ನೆಲ್ಲ ಶೇರ್ ಮಾಡಿರಿ. ನಿಮ್ಗೆ ಯಾರಾದರೂ ಬ್ಯಾಚುಲರ್ಸ್ ಇದ್ರು ಅಂತಂದ್ರೆ ಅಂಥವ್ರಿಗೆ ಶೇರ್ ಮಾಡಿರಿ. ಚಪಾತಿ ಮಾಡೋದು ಈ ರೀತಿ ಮಾಡಿದ್ರೆ ಚೆನ್ನಾಗಿರ್ತೈತಿ ನೋಡಿರಿ, ಒಂದ್ಸರಿ ಟ್ರೈ ಮಾಡಿರಿ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡ್ರಿ ನಾನು 2 ಉಳ್ಳಿ ತೊಗೊತೀನಿ. 2 ಉಳ್ಳಿ ತೊಗೊಂಡು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಕೆಳಗೆ ಸ್ವಲ್ಪ ಸ್ವಲ್ಪ ಅಗಲಕ್ಕೆ ಉದ್ಕೊತೀನಿ ರೀ. ಇಷ್ಟಿಷ್ಟು ಅಗಲ ಆದ್ರೆ ಸಾಕು, ಜಾಸ್ತಿ ಏನು ಅಗಲ ಬೇಕಾಗಂಗಿಲ್ಲ ರೀ. ಇಷ್ಟಿಷ್ಟು ಅಗಲ ಉದ್ದಿದ ಮೇಲೆ ಇದಕ್ಕೆ ನಾವು ಮಧ್ಯಕ್ಕೆ ಒಂದು ಯಾವುದಾದ್ರೂ ಉಳ್ಳಿಗೆನ ನಾವು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಯಾವುದಕ್ಕಾರ ಒಂದು ಹಚ್ಕೊಂಡ್ರೆ ಸಾಕಾಗೈತ್ರಿ, ಎರಡಕ್ಕೂ ಹಚ್ಕೋಬೇಕಂತೇನಿಲ್ಲ. ಒಂದು 3-4 ಡ್ರಾಪ್ ಎಣ್ಣೆನ ಹಚ್ಕೊಂಡು ಅದ್ರ ಮ್ಯಾಗ ಇನ್ನೊಂದು ಚಪಾತಿ ಉದ್ಕೊಂಡಿದ್ವಿ ನೋಡ್ರಿ, ಅದನ್ನು ಇಟ್ಟು ಮೇಲೆ ನಾವೀಗ ಹಿಟ್ಟನ್ನು ಉದುರಿಸ್ಕೊಂಡು ಕೆಳಗೆ ಚಪಾತಿ ಲಟ್ಟಿಸ್ಕೊಂಡ್ರಿ. ಚಪಾತಿ ಲಟ್ಸೋದು ಎಲ್ಲರಿಗೂ ಗೊತ್ತಿರ್ತೈತ್ರಿ. ಈಗ ಹಿಂಗೆ ಚಪಾತಿ ಲಟ್ಸಿದ್ರೆ ಆಯ್ತ್ರಿ. ಇದು ಎಲ್ಲೂ ಅಂಟಂಗಿಲ್ರಿ, ತುಂಬಾನ ಚೆನ್ನಾಗಿನ ಬರ್ತೈತ್ರಿ ಚಪಾತಿ. ಇದು ಅಂಟ್ಕೊಂಡ್ಬಿಡ್ತತೆ ಬಿಡ್ತವ ಇಲ್ಲ ಅದೆಲ್ಲ ನಿಮ್ಗೆ ಡೌಟ ಬ್ಯಾಡ್ರಿ. ಯಾಕಂದ್ರೆ ನಾನು ನಿಮ್ಗೆ ಅಷ್ಟು ಚಪಾತಿಗಳನ್ನೂ ಓಪನ್ ಮಾಡಿ ತೋರಿಸಿದ್ದೆ. ಕೆಲವೊಂದಿಷ್ಟು ಚಪಾತಿಗಳನ್ನ ನಾನು ಮುಂಚೆನೇ ಓಪನ್ ಮಾಡಿ ಇಟ್ಕೊಂಡಿದ್ರಿ. ಯಾಕಂದ್ರೆ ಮಕ್ಳು ಕೇಳಾಕ ಕುಂತಿದ್ರು ಹೊಟ್ಟೆ ಹಶುವಾಗೈತಿ ಅಂಥೇಳಿ, ಹಾಗಾಗಿ ಅವರಿಗೆ ಹಾಕ್ಕೊಡಕ್ಕೆ ಅಂಥೇಳಿ ಓಪನ್ ಮಾಡಿ ಮಾಡಿನ ಇಟ್ಕೊಂಡಿದ್ದೆ ನಾನು. ಈಗ ನೋಡ್ರಿ ಚಪಾತಿನ ಉದ್ಕೊಳಕ್ ಕುಂತೇನಿ. ನೀವು ಒಂದೇ ಕಡೆಗೆನ ಉದ್ಕೊಳ್ರಿ, ಅದೇನು ಆಗಂಗಿಲ್ಲ. ಈಗ ಪರ್ಫೆಕ್ಟಾಗಿ ನಾನು ಎಷ್ಟು ದೊಡ್ಡದು ಬೇಕು ಚಪಾತಿ, ಎಷ್ಟು ತೆಳ್ಳಗೆ ಬೇಕು ನೋಡ್ಕೊಂಡು ಅಷ್ಟು ದೊಡ್ಡಕ್ಕನ ನಾನು ಚಪಾತಿ ಉದ್ಕೊಂಡನ್ರಿ. ಈಗ ಒಂದು ಸೈಡ್ ಒಳಗೆ ನಾನು ಹಂಚುನು ಕೂಡ ಕಾಯಕ್ಕೆ ಇಟ್ಕೊಂಡ್ಬಿಟ್ಟೇನ್ರಿ. ಈಗ ಇದನ್ನ ಹಂಚಿಗೆ ಹಾಕೊಂಡ್ಬಿಡಣ್ರಿ. ಹಂಚು ಚೆನ್ನಾಗಿ ಕಾದಿರ್ಬೇಕ್ರಿ. ನಾವು ಚಪಾತಿ ಬೇಯಿಸೋ ಮುನ್ನ ಯಾವಾಗಲೂ ಹಂಚು ಚೆನ್ನಾಗಿ ಕಾದಿರ್ಬೇಕ್ರಿ. ಈಗ ಹಂಚು ಕಾದ ನಂತರ ಈಗ ಒಬ್ಬೊಬ್ರು ಏನು ಮಾಡ್ತಾರ್ರಿ, ಹಂಚಿಗೆನ ಎಣ್ಣೆ ಹಾಕಿ ಆ ನಂತರ ಚಪಾತಿ ಹಾಕ್ತಾರೆ. ಹಂಗೆ ಮಾಡಬಾರ್ದ್ರಿ. ಚಪಾತಿ ಒಂದು ಸ್ವಲ್ಪ ಎರಡು ಕಡೆ ನಾವು ಸ್ವಲ್ಪ ಬೇಯಿಸ್ಕೊಂಡು ಮ್ಯಾಲೆನ ನಾವು ಅದಕ್ಕೆ ಎಣ್ಣೆ ಹಾಕ್ಬೇಕ್ರಿ. ಹಂಗೆ ಹಾಕಿದ್ರೆ ಏನಾಕೈತಿ ಅಂತಂದ್ರೆ ಚಪಾತಿ ಸಿಕ್ಕಾಪಟ್ಟೆ ಸಾಫ್ಟಾಗಿ ಇರ್ತೈತಿ. ಅಂದ್ರೆ ನೀವು ರಾತ್ರಿವರೆಗೂ ಸ್ಟೋರ್ ಮಾಡಿಟ್ರು ನಿಮ್ಗೆ ಚಪಾತಿ ಹಿಂಗನ ಮೆತ್ತಗಿರ್ತೈತ್ರಿ. ಹಂಗನೇ ನಿಮ್ಗೆ ಇನ್ನೊಂದು ಟಿಪ್ಸ್ ಕೊಡ್ತೀನಿ ಅಂತಂದ್ರಿ, ರಾತ್ರಿ ಒಳಗೂ ನಮಗೆ ಚಪಾತಿ ಮೆತ್ತಗನ ಇರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಚಪಾತಿ ಬೇಯಿಸಿರ್ತೀವಿ, ಹಿಂಗೆ ಲೇಯರ್ ಎಲ್ಲ ಓಪನ್ ಮಾಡ್ಕೊಂತೇವೆ ನೋಡ್ರಿ. ಆಮೇಲೆ ಅದನ್ನು ನಾವು ಹೊರಗಡೆ ಹಂಗನ ಬಿಡಬಾರ್ದ್ರಿ. ಒಂದು ಸ್ಟೀಲ್ ಬಾಕ್ಸ್ ಒಳಗೆ ಹಾಕಿ ನಾವು ಇಡೋದ್ರಿಂದ ಚಪಾತಿ ನೀವು ರಾತ್ರಿವರೆಗೂ ಇಟ್ರು ಮೆತ್ತಗನ ಇರ್ತಾವ್ರಿ. ನೋಡ್ರಿ ಚಪಾತಿ ಎಷ್ಟು ಚೆನ್ನಾಗಿ ಉಬ್ಕೊಂತವಂದ್ರೆ ಪುಲ್ಕ ಪುಲ್ಕ ಥರ ಉಬ್ಕೊಂತವ್ರಿ. ಈಗ ಎರಡು ಕಡೆಗೆ ಈಗ ನಾನು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡೇನ್ರಿ. ನೀವು ನೋಡ್ಕೊತಿರ್ಬೇಕು, ಆಲ್ರೆಡಿ ಒಂದು 1/4% ಚಪಾತಿ ಬೆಂದ್ಬಿಟ್ಟೈತ್ರಿ. ಈಗ ನಾನು ಇದಕ್ಕೆ ಎಣ್ಣೆ ಹಾಕೋತೇನೆ ರೀ. ಎಣ್ಣೆನೂ ಕೂಡ ನಾನು ಜಾಸ್ತಿ ಹಾಕ್ಕೊಳಂಗಿಲ್ಲ ರೀ. ಜಸ್ಟ್ 1-1.5 ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ರೀ. ಇಷ್ಟನ ಎಣ್ಣೆ ಸಾಕಾಕೈತಿ, ಜಾಸ್ತಿ ಎಣ್ಣೆನೂ ಹಾಕೋದಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟು ಎಣ್ಣೆ ಆದ್ರೆ ಸಾಕಾಕೈತಿ. ಕೆಲವರು ಎಣ್ಣೆ ಭಾಳನ ಹಾಕ್ತಾರೆ, ಎಣ್ಣೆ ಅಷ್ಟು ಹಾಕಕ್ಕೆ ಹೋಗ್ಬಾರ್ದ್ರಿ. 1-1.5 ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕಾಕೈತ್ರಿ ಒಂದು ಚಪಾತಿಗೆ. ಈಗ ನಾನು ಚಪಾತಿಗೆ ಎಣ್ಣೆ ಹಾಕ್ಕೊಂಡು ಎರಡು ಕಡೆಗೂ ಇದನ್ನು ಹದವಾಗಿ ಬೇಯಿಸ್ಕೊಂಡ್ಬಿಡ್ತೀನಿ ರೀ.
ಹಂಗೆ ನೀವು ಚಪಾತಿ ಬಿಸಿ ಇರುವಾಗಲೇ ಅದನ್ನು ಲೇಯರ್ ಬಿಚ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ರೆ ಅದನ್ನು ಬಿಚ್ಕೋತೈತ್ರಿ. ಈಗ ಚಪಾತಿಗಳೆಲ್ಲ ರೆಡಿ ಆದವು, ನೀವು ನೋಡಕತ್ತಿರ್ಬೇಕು. ಮುಂಚೆನೇ ನಾನು ತೋರಿಸಿದ್ದೆ ಲೇಯರಾಗಿ ಹೆಂಗೆ ಬಿಟ್ಕೋತಾವೆ ಚಪಾತಿ ಅಂಥೇಳಿ. ಹಂಗಾರಿ ಚಪಾತಿ ನೀವಾಗಲಿ ರೊಟ್ಟಿ ಆಗಲಿ ಮಾಡಿದ ತಕ್ಷಣ ನೀವು ತಟ್ಟೆಗೆ ಹಾಕೋದಕ್ಕೆ ಹೋಗ್ಬೇಡ್ರಿ. ಈ ಥರ ಒಂದು ಚಿಬ್ಲಕ್ಕೆ ಹಾಕೊಳ್ರಿ. ಚಿಬ್ಲಕ್ಕೆ ಹಾಕೋದ್ರಿಂದ ಬೇಗನ ಅವು ಆರ್ಕೋತೀವ್ರಿ. ಚಪಾತಿ ರೊಟ್ಟಿ ನಾವು ತಟ್ಟೆಗೆ ಹಾಕೋದ್ರಿಂದ ಏನಾಗುತ್ತೆ, ಅದು ನೀರು ಹೊಡಿಯೋ ಚಾನ್ಸಸ್ ಇರ್ತೈತ್ರಿ. ಹಂಗಾಗಿ ಇವತ್ತು ನಾನು ಚಪಾತಿ ಜೋಡಿ ಮಾವಿನ ಹಣ್ಣಿನ ಸಿಕ್ಕರಣೆ ಮಾಡೇನ್ರಿ. ಇದನ್ನು ಮಾಡೋದು ಹೆಂಗಂತ ಹೇಳಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.